ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆಗ ಹೇಳ್ತಾ ಇದ್ರು, ಇಷ್ಟೆಲ್ಲ ಹಗರಣಗಳು ಬಿ ಜೆ ಪಿ ಸರ್ಕಾರದಲ್ಲಿ ಆಗಿದೆ, ಇದನ್ನು ಸಿ ಬಿ ಐ ಕೊಡಬೇಕು ಅನ್ನೋಂಥ ಮಾತನ್ನು ಅವಾಗ ಅವರು ಹೇಳ್ತಾ ಇದ್ರು. ಈಗ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಇಷ್ಟೊಂದು ಭ್ರಷ್ಟಾಚಾರ ನಮ್ಮ ರಾಜ್ಯದಲ್ಲಿ ಎಂದೆಂದೂ ಆಗಿರಲಿಲ್ಲ, ಅಷ್ಟು ಹಗರಣಗಳಾಗಿದೆ ಅಂತ ಬಿ ಜೆ ಪಿಯವರು ಆಪಾದನೆ ಮಾಡ್ತಿದ್ದಾರೆ. ಇಬ್ಬರೂ ಕೂಡ ತನಿಖೆ ಆಗಲಿ ತನಿಖೆ ಆಗಲಿ ಅಂತ ಹೇಳ್ತಾ ಇದ್ದಾರೆ ವಿನಃ ತನಿಖೆಗೆ ನೇರವಾಗಿ ಸಿ ಬಿ ಐ ಕೊಡೋದಕ್ಕೆ ಯಾಕೋ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ನಾನು ಅದಕ್ಕೋಸ್ಕರ ಮಾನ್ಯ ಸಿದ್ದರಾಮಯ್ಯನವರಿಗೆ ರಾಜ್ಯದ ಜನರ ಪರವಾಗಿ ನನ್ನ ಒತ್ತಾಯ ಇಷ್ಟೇ. ಇವತ್ತು ಇಡೀ ದೇಶದಲ್ಲಿ ಬಿ ಜೆ ಪಿನೂ ಹಗರಣಗಳು ಮಾಡಿದೆ, ಕಾಂಗ್ರೆಸ್ಸು ಹಗರಣಗಳು ಮಾಡಿದೆ ಅನ್ನೋಂಥ ಆಪಾದನೆ ಇರೋಂಥ ಸಂದರ್ಭದಲ್ಲಿ ಸಿ ಬಿ ಐ ಕೊಟ್ಬಿಟ್ರೆ ಬಿ ಜೆ ಪಿ ಸರ್ಕಾರದಲ್ಲಾದಂಥ ಹಗರಣದ ಬಗ್ಗೆ, ಅದೇ ರೀತಿ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗ್ತಾ ಇರೋಂಥ ಹಗರಣದ ಬಗ್ಗೆ ತಕ್ಷಣ ಸಿ ಬಿ ಐ ಕೊಟ್ಟರೆ ಇಡೀ ರಾಜ್ಯ ಮತ್ತು ಇಡೀ ದೇಶದ ಜನ ಸ್ಪಷ್ಟವಾಗಿ ಯಾರು ಭ್ರಷ್ಟಾಚಾರ ಮಾಡಿದ್ದಾರೆ ಇದು ಹೊರಗಡೆ ಬರುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ನೀವು ಹಗರಣ ಮಾಡಿದಿರಿ, ನೀವು ಹಗರಣ ಮಾಡಿದಿರಿ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಆಪಾದನೆಗಳು ಮಾಡಿಕೊಂಡು ಯಾರೂ ಕೂಡ ಇದರಿಂದ ತಪ್ಪಿತಸ್ಥರು ಯಾರು ಅನ್ನೋದು ಹೊರಗೆ ಬರೋದು ಸಾಧ್ಯ ಇಲ್ಲ. ಮುಂಚೆಯಿಂದ ಅನೇಕ ಸಂ ಸಂದರ್ಭದಲ್ಲಿ ಕೇಳಿ ಹೇಳ್ಕೊಂಡ್ ಬಂದಿದ್ವಿ. ಆ ಸರ್ಕಾರವೂ ಕೂಡ ಹೊಂದಾಣಿಕೆ ರಾಜಕಾರಣ ಮಾಡ್ಕೋತಾ ಇತ್ತು, ಈ ಸರ್ಕಾರವೂ ಕೂಡ ಹೊಂದಾಣಿಕೆ ರಾಜಕಾರಣ ಮಾಡಿದೆ. ಕೇವಲ ಒಬ್ಬರ ಮೇಲೆ ಒಬ್ಬರು ಟೀಕೆಗಳು ಮಾತ್ರ ಮಾಡಿ ಯಾರೂ ಕೂಡ ಸಿ ಬಿ ಐ ಕೊಡೋಕ್ಕೆ ತಯಾರಿಲ್ಲ. ಹಾಗಾಗಿ ಒಬ್ರಿಗೊಬ್ಬರು ಹೊಂದಾಣಿಕೆ ರಾಜಕಾರಣ ಮಾಡಿಕೊಂಡು ಲೂಟಿ ಹೊಡಿತಾ ಇದ್ದಾರೆ ಅನ್ನೋಂಥ ಭಾವನೆ ಬಂದಿದೆ. ನಾನು ಇವತ್ತು ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳೋದು ಇಷ್ಟೇನೆ, ಏನು ನೀವೇ ಪಟ್ಟಿ ಕೊಟ್ಟಿದ್ದೀರಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇಂತಿಂಥ ಹಗರಣಗಳಾಗಿದೆ ಅಂತ, ಅದಷ್ಟು ಸಿ ಬಿ ಐ ಕೊಡಿ. ಅದೇ ರೀತಿ ಈಗ ಮೇಲ್ನೋಟಕ್ಕೆ ತುಂಬ ಸ್ಪಷ್ಟವಾಗಿ ಹಗರಣಗಳು ಮೇಲ್ ಕಾಣ್ತಾ ಇದೆ. ಕೆಲವು ಮಂತ್ರಿಗಳು ಕೂಡ ಜೈಲಿಗೆ ಹೋಗಿ ಹೋಗಿದ್ದಾರೆ. ಹಾಗಾಗಿ ವಾಲ್ಮೀಕಿ ಹಗರಣ, ಆ ಒಂದು ವಾಲ್ಮೀಕಿ ನಿಗಮದ ಹಗರಣ, ಒಬ್ಬ ಪ್ರಾಮಾಣಿಕ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡಂಥ ಸ್ಥಿತಿಗೆ ಹೋದ ನಂತರ ಇದು ಹೊರಗೆ ಬಂತು, ಇಲ್ಲಾಂದ್ರೆ ಅದು ಬರ್ತಿರ್ಲಿಲ್ಲ. ಹಾಗಾಗಿ ವಾಲ್ಮೀಕಿ ನಿಗಮದ ಹಗರಣ, ಅದೇ ರೀತಿ ಅಲ್ಪಸಂಖ್ಯಾತರ ನಿಗಮದ ಹಗರಣ, ಅದೇ ರೀತಿ ಅಪೆಕ್ಸ್ ಬ್ಯಾಂಕಿನ ಹಗರಣ ಮತ್ತು ಮೂಡ ಹಗರಣ. ಯಾಕೆಂದರೆ ಇಪ್ಪತ್ತೆರಡು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಿ ಜೆ ಪಿ ಸರ್ಕಾರದಲ್ಲಿ ಏನೇನು ಹಗರಣಗಳು ಆಗಿದೆ ಅನ್ನೋದನ್ನು ಸ್ಪಷ್ಟ ಮಾಡಿದ್ರಿಂದ ಅದು ಪ್ಲಸ್ ಈಗಿನ ಸರ್ಕಾರದ ಹಗರಣಗಳ ಬಗ್ಗೆ ನೇರವಾಗಿ ಜನರ ಮಧ್ಯೆ ಇವತ್ತು ಚಾಲ್ತಿ ಇರೋಂಥ ಹಗರಣಗಳಿವು.
ಎರಡೂ ಪಕ್ಷದ ಸರ್ಕಾರಗಳಿದ್ದಂಥ ಸಂದರ್ಭದಲ್ಲಿ ಆಗಿರುವಂಥ ಹಗರಣಗಳನ್ನು ತುರ್ತಾಗಿ ನೀವು ಸಿ ಬಿ ಐ ಕೊಟ್ಟರೆ ರಾಜ್ಯ ಜನ, ದೇಶ ಜನ ಮುಂದೆ ತಲೆ ಎತ್ಕೊಂಡು ಓಡಾಡ್ಬೋದು. ಇಲ್ಲಾಂದ್ರೆ ಏನಾಗುತ್ತೆ, ಪ್ರತಿನಿತ್ಯ ಎಲ್ಲ ಮಂತ್ರಿಗಳು ಕೂಡ ಒಂದಲ್ಲ ಒಂದು ಹಗರಣಗಳು ಇದ್ದಾರೆ ಅನ್ನೋಂಥ ಭಾವನೆಗಳು ಬರ್ತಾ ಇದೆ. ವಿಧಾನಮಂಡಲದ ಅಧಿವೇಶನ ಸಂಪೂರ್ಣ ಹಗರಣದ ಚರ್ಚೆ ಒಂದು ರೀತಿ ತೌಡು ಕುಟ್ಟದಂಗೆ ಆಗತ್ತೆ. ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು ಮಾಡ್ತಾ ಇರೋದ್ರಿಂದ ನಾನು ಯಾವ ಹಗರಣನೂ ಮಾಡಿಲ್ಲ ಅಂತ ಸಿದ್ದರಾಮಯ್ಯ ಜೋರ್ದಾರಾಗಿ ಕೂಗ್ತಾ ಇದ್ದಾರೆ. ನೀವು ಬಿ ಬಿ ಜೆ ಪಿ ಮೇಲೆ ಆಪಾದನೆ ಮಾಡ್ತಾ ಇರೋಂಥ ಸಂದರ್ಭದಲ್ಲೂ ಸಿ ಬಿ ಐ ಕೊಡ್ಬೋದು ಕೊಡಿ ಅಂತ ಹೇಳಿದ್ರಿ. ಈಗ ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ ನಿಮ್ಮ ಹಗರಣಗಳು ಕೂಡ ಸಿ ಬಿ ಐ ಕೊಡಿ ಅಂತ. ಎರಡೂ ಹಗರಣಗಳನ್ನು, ಬಿ ಜೆ ಪಿ ಸರ್ಕಾರದ ಹಗರಣಗಳು, ಕಾಂಗ್ರೆಸ್ ಸರ್ಕಾರದ ಹಗರಣಗಳನ್ನು ಅಷ್ಟು ಸಿ ಬಿ ಐ ಕೊಟ್ಟು ಇಬ್ಬರೂ ಕೂಡ ಯಾರು ಇದರಲ್ಲಿ ತಪ್ಪಿತಸ್ಥರಿದ್ದಾರೆ ಹೊರಗೆ ಬರೋದಕ್ಕೆ ಈಗಿನ ಮುಖ್ಯಮಂತ್ರಿಗಳಿಗೆ ಅವಕಾಶ ಇದೆ, ಅದನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ.